ಬೆಂಗಳೂರಿನ ನೈಸ್ ರಸ್ತೆಯ ಟೋಲ್ ದರ ಇಂದಿನಿಂದ ಮತ್ತೊಮ್ಮೆ ಹೆಚ್ಚಾಗಿದೆ. ಟೋಲ್ ದರ ಏರಿಕೆಯ ಶಾಕ್ ಈಗಾಗಲೇ ಬೆಲೆ ಏರಿಕೆಯಿಂದ ಹೈರಾಣಾಗಿರುವ ವಾಹನ ಸವಾರರನ್ನ ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ. ಬೆಂಗಳೂರಿನ ನೈಸ್ ರಸ್ತೆಯ ಟೋಲ್ ದರ ಇಂದಿನಿಂದ ಮತ್ತೊಮ್ಮೆ ಹೆಚ್ಚಾಗಿದೆ. ಟೋಲ್ ದರ ಏರಿಕೆಯ ಶಾಕ್ ಈಗಾಗಲೇ ಬೆಲೆ ಏರಿಕೆಯಿಂದ ಹೈರಾಣಾಗಿರುವ ವಾಹನ ಸವಾರರನ್ನ ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ. ಇನ್ನು ಬೆಂಗಳೂರು ನಗರದ ಹೊರವಲಯದಲ್ಲಿ ನಂದಿ ಎಕನಾಮಿಕಲ್ ಕಾರಿಡಾರ್ ಎಂಟರ್ಪ್ರೈಸಸ್ ಆಡಳಿತದಲ್ಲಿರುವಂತಹ ನೈಸ್ ರಸ್ತೆಯಲ್ಲಿ ದಿನವೂ ಕೂಡ ಸಾವಿರಾರು ವಾಹನಗಳ ಓಡಾಟ ನಡೀತಾ ಇದೆ. ಈ ರಸ್ತೆಯಲ್ಲಿ ವಾಹನ ಸವಾರರಿಗೆ ಟೋಲ್ ಪಾವತಿ ಮಾಡುವುದು ಎಲ್ಲೆಡೆ ಕೂಡ ಸಾಮಾನ್ಯವಾಗಿದೆ. ಆದ್ರೆ ಈಗ ಎನ್ಐಸಿಎ ಹೊಸ ತೀರ್ಮಾನವೊಂದನ್ನ ತೆಗೆದುಕೊಂಡಿದೆ. ಜುಲೈ 1ರಿಂದಲೇ ಪರಿಷ್ಕೃತ ಟೋಲ್ ದರಗಳು ಜಾರಿಗೆ ಬರ್ತಿವೆ ಅಂತ ಅಧಿಕೃತ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗಿದೆ. ಈ ಟೋಲ್ ದರ ಏರಿಕೆ ಕರ್ನಾಟಕ ಸರ್ಕಾರದ ಟೋಲ್ ರಿಯಾಯಿತಿ ಒಪ್ಪಂದ ಹಾಗೂ PWD 40 CRM 2008ರ ಪ್ರಕಾರ ಬಿಎಂಐಸಿ ಯೋಜನೆಯಡಿ ಜಾರಿಗೆ ಕೂಡ ಬರ್ತಾ ಇದೆ. ಈ ಹೊಸ ದರ ಏರಿಕೆ ಎನ್ಐಸಿಎ ಅಧೀನದಲ್ಲಿರುವಂತಹ ಒಟ್ಟು 8 ಟೋಲ್ ಪ್ಲಾಜಾಗಳಿಗೆ ಜಾರಿಗೆ ಕೂಡ ಬರಲಿದೆ. ಇನ್ನು ಹೊಸೂರು ರಸ್ತೆ, ಬನ್ನೇರುಘಟ್ಟ ರಸ್ತೆ, ಕನಕಪುರ ರಸ್ತೆ, ಕ್ಲೋವರ್ ಲೀಫ್ ಜಂಕ್ಷನ್, ಮೈಸೂರು ರಸ್ತೆ, ತುಮಕೂರು ರಸ್ತೆ ಸೇರಿವೆ. ಈ ಎಲ್ಲ ಮಾರ್ಗಗಳನ್ನ ಪ್ರತಿನಿತ್ಯ ಉಪಯೋಗಿಸುತ್ತಿರುವಂತಹ ಸಾವಿರಾರು ವಾಹನ ಸವಾರರಿಗೆ ಇದೀಗ ಹೆಚ್ಚಿದ ಟೋಲ್ ದರದ ಹೊರೆ ಸೇರ್ತಾ ಇರುವಂತದ್ದು. ಇನ್ನು ಈ ಟೋಲ್ ದರ ಏರಿಕೆಯ ನಂತರ ವಾಹನ ಸವಾರರ ಆಕ್ರೋಶ ತೀವ್ರವಾಗ್ತಾ ಇದೆ. ಇನ್ನು ವಾಹನ ಸವಾರರು ಪೆಟ್ರೋಲ್ ದರ, ದಿನಬಳಕೆ ಸರಕು, ಹೊಸ ಟೋಲ್ ಎಲ್ಲವನ್ನೂ ತಡೆದು ಬದುಕುವುದು ಸಾಕಷ್ಟು ಕಷ್ಟವಾಗಿದೆ. ಈಗ ಟೋಲ್ ದರವನ್ನ ಏರಿಸಿದ್ರೆ ಎಷ್ಟು ತಾಳ್ಬೇಕು? ಈ ರೀತಿಯಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬೈಕ್ ಸವಾರರು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಾಮಾನ್ಯವಾಗಿ ಬೈಕ್ಗಳಿಗೆ ಎಲ್ಲೂ ಕೂಡ ನಾವು ಆ ಟೋಲ್ ಅನ್ನ ನೋಡೋದಿಲ್ಲ. ಆ ಟೋಲ್ ವಿಲ ಎನ್ನುವ ಧಾರಣೆ ಕೂಡ ಇದ್ರೂ ನೈಸ್ ರಸ್ತೆಯಲ್ಲಿ ಏನು ಬೈಕ್ಗಳಿಗೆ ಸಹ ಟೋಲ್ ಅನ್ನ ವಿಧಿಸಲಾಗ್ತಾ ಇದೆ. ಈ ಟೋಲ್ ದರ ಏರಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.